ನೋಡಿ ಫ್ರೆಂಡ್ಸ್, ಇಲ್ಲಿ ಒಬ್ಬ ಹುಡುಗ ಕುರಿ ಕಾಯಕ್ ಬಂದಿದ್ದಾನೆ. ಅವನ್ನ ಸ್ವಲ್ಪ ಮಾತಾಡ್ಸೋಣ ಬನ್ನಿ. ನಮಸ್ಕಾರ, ನಿಮ್ಮ ಹೆಸರೇನಪ್ಪಿ?
ನಮ್ಮ ಹೆಸರು ಸುನಿಲ್.
ಸುನೀಲ.
ಹ್ಮ್.
ಎಷ್ಟಿದಾವಪ್ಪಿ ಕುರಿ ಇವೆಲ್ಲ?
ಕುರಿ ಒಂದ್ 150 ಅದಾವ.
150?
ಹ್ಮ್.
ಒಂದು ಕುರಿ ಎಷ್ಟಾಗುತ್ತೆ?
ಒಂದು ಕುರಿ 15,000.
15,000?
ಹ್ಮ್.
15,000 ಅಂದ್ರೆ ಒಂದು 2 ಲಕ್ಷ?
ಹ್ಮ್.
2-3 ಲಕ್ಷ?
2-3 ಲಕ್ಷ ಮ್ಯಾಲೆ.
ಮೇಲೆ.
ಒಂದ್ 10-15 ಲಕ್ಷ.
ಈಗ ಯಾವ ಕಡೆ ಹೋಗ್ತಿದ್ದೀರಾ?
ಇವ್ ಕರೆ ಗುಡ್ಡಕ್ಕೆ ಹೋಗ್ತೀವಿ ನಾವು.
ಕರೆಗುಡ್ಡಕ್ಕ?
ಹ್ಮ್.
ಯಾಕೆ ಆ ಕಡೆ ಯಾಕೆ?
ಇತ್ತಾಗ ಬೇಸ್ ನೀರ್ ಅದಾವ, ಬೇಸ್ ಐತಿ ಆಸ್ರ, ಇತ್ತಾಗ ಹೋಗ್ತೀವಿ ಕರೆ ಗುಡ್ಡಕ್ಕ.
ಅಂದ್ರೆ ಇವು ಚೆನ್ನಾಗಿ ಸ್ವಲ್ಪ ನೋಡ್ಕೊಳಕ್ಕೆ ಗಿಡ್ಕೊಳಕ್ಕೆ ಹೆಂಗಿದೆ?
ಬೇಸ್ ಐತೆ, ಬೇಸ್ ಹಚ್ಚಗೈತೆ ಹುಲ್ಲು, ಆ ಗುಡ್ಡದಾಗ ಬೇಸ್ ಮೈತಾವ.
ಹೌದಾ?
ಹ್ಮ್.
ಇದಕ್ಕೆ ಶೆಡ್ ಎಲ್ಲಿದೆ? ಇದು ಅಂದ್ರೆ ಇದು ಸ್ವಲ್ಪ ಅವನ್ನ ಇದು ಮಾಡಕ್ಕೆ.
ಇದಕ್ಕ ಅಡ್ಯಾವ ಅಲ್ಲಿ ರೈಲ್ವೆ ಆ ಕಡೆ ಬರ್ತೀವಿ.
ಆ ಕಡೆ ಇದೆ, ಈ ಕಡೆ ಇದೆಯಾ?
ಆ ಕಡೆ ಬರ್ತೀವಿ.
Okay, but ಇವನ್ನ ಸಾಕೊಳಕ್ ಕಷ್ಟ ಆಗುತ್ತಲ್ಲ, ಹೆಂಗ್ ಮಾಡ್ತೀರಾ ಮತ್ತೆ?
ಮತ್ತೆ ಹಂಗ ಚಳ್ಯಾಗ ಮಳ್ಯಾಗ ಕಷ್ಟ ಬೀಳ್ವಾಕ್ ಮತ್ತೆ.
ಅಂದ್ರೆ ತುಂಬಾ ಕಷ್ಟ ಅಂತೀರಾ?
ತುಂಬಾ ಕಷ್ಟ, ಚಳ್ಯಾಗ ಮಳ್ಯಾಗ ಕಷ್ಟ ಬೀಳ್ವಾಕ.
ಫುಲ್ ಕಷ್ಟ.
ಹಾ.
Okay.